ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಇದೊಂದು ಟೊಯೋಟಾ ಇನೋವಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟಿದೆ?
2012 ರೀ ಸರ್.
2012.
ಹ್ಞೂ ರೀ.
ಓನರ್ ಎಷ್ಟಾಗಿದಾರಣ್ಣ?
ಈಗ ಸೆಕೆಂಡ್ ಇದೆ ರೀ, ಒಂದು 8 ದಿನ ಆದ ಕೂಡಲೇ ಥರ್ಡ್ ಓನರ್ ಆಗ್ಬೋದು ರೀ.
ಏನು ಕೆ ಮಾಡಿಸ್ತಿದ್ದೀರಾ?
ಹೆಸ್ರು ಇಲ್ಲ ಇಲ್ಲ ಸರ್, ಇದು ಮಹಾರಾಷ್ಟ್ರ ಪಾಸಿಂಗ್ ಸರ್.
MH ಐತೆ?
ಹಾಂ, MH 13, MH 13, Solapur passing.
Solapur passing ಆಯ್ತಾ?
ಹಾಂ ಸರ್.
ಓಕೆ ಓಕೆ, ಒಂದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಎಲ್ಲ ಇವು ಫ್ರೆಶ್ ಡಾಕ್ಯುಮೆಂಟ್ ಸರ್.
ಇದು ಎಲ್ಲೈತೆ ಗಾಡಿ ಲೊಕೇಶನು?
ಇದು ಇಲ್ಲಿ ಧೂಳ್ಖೇಡ್ ಸರ್, ಜಳಕಿ ಧೂಳ್ಖೇಡ್.
ಹ್ಞೂ, ಓಕೆ ಓಕೆ. ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಸರ್. ಇಂಜನ್ ಬದಲು ಏನೇ ಇದ್ದರೆ ಮಾಡಿಸ್ಕೊಡ್ತೀನಿ ರೀ ನಾನು.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
1,48,000 ಆಗಿದೆ ಸರ್.
ಟೈರ್ಗಳು?
ಹಾಂ, ಟೈರ್ ಅಷ್ಟು ನಾಲ್ಕು ಐದು ಟೈರ್ ಹೊಸವು ಅದಾವೆ ಸರ್.
ಹೌದಾ?
ಹಾಂ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಈಗ ಪವರ್ ವಿಂಡೋ, AC, power steering, driver airbag.
ಹಾಂ ಹಾಂ ಓಕೆ, ಇದು ಕೆ ಮಾಡಿಕೊಡ್ತೀರಾ ಏನು MH ಕೊಡ್ತೀರಾ ಇದು?
ಹ್ಞೂ. MH sir.
MH ಎಲ್ಲ ಕೊಡ್ತೀರಾ?
ಹಾಂ ಸರ್.
ಈ ಗಾಡಿ NOC ಎಲ್ಲ ಬಂದಿದೆಯಲ್ಲ?
ಇಲ್ಲ ಸರ್, ಈಗ ಹೆಸ್ರು ಮಾಡಕ್ಕೆ ಕೊಟ್ಟಿದ್ದೇವೆ ರೀ. ಈಗ ಇಷ್ಟು ದಿನ ಅಣ್ಣನ ಹೆಸ್ರಲ್ಲಿ ಇತ್ತು.
ಹಾಂ ಹಾಂ ಹಾಂ
ಅಣ್ಣ ಬೆಂಗ್ಳೂರ್ಗೆ ಹೋದ ಕೂಡಲೇ ಈಗ ನನ್ನ ಹೆಸರಲ್ಲೇ ಗಾಡಿ ಮಾಡ್ಲಿಕ್ಕೆ ಈಗ ಕೊಟ್ಟಿದ್ದೇವೆ ರೀ ಸರ.
ರನ್ನಿಂಗ್ ಎಷ್ಟಾಗಿದೆ ಇದು?
ಇದು 1,48,000 ರೀ.
ಇಂಜಿನ್ ಎಲ್ಲ ಚೆನ್ನಾಗೈತಾನೆ ಗಾಡಿದು?
Full condition sir engine.
ಹ್ಞೂ, ಓಕೆ ಓಕೆ. ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡೀಲಿ?
ಹಾಂ, ಬೇಕಾದ್ರೆ ಅವರು ಒಂದು ಚಂಬರ ಒಂದು 120 ಕಿಲೋಮೀಟ್ರ್ ಹೊಡೆದು ನೋಡ್ಬೋದು ಅವರು.
ಡೆಂಟು ಕ್ರಾಚಸ್ ಏನಿಲ್ಲ ತಾನೆ?
ಏನೇನು ಸರ್, ಅಂಥದ್ದೇನಿಲ್ಲ, full clear sir.
location ಎಲ್ಲಂದ್ರೆ ಇದು?
Location Dhulkhed sir.
ಹ್ಞೂ, ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ರೇಟು ಸರ್ 7 ಲಕ್ಷ ಸರ್.
ಮಾಡಲ್ ಎಷ್ಟಿದು?
12 ಸರ್.
12 ಮಾಡಲು, 7 ಲಕ್ಷ ಹೇಳ್ತಿದ್ದೀರಾ?
ಹಾಂ ಹ್ಞೂ ಸರ್.
ನೀವು MH ಇಂದ ತಗೊಂಡಿದ್ದಾ?
ಹ್ಞೂ ಸರ್, MH.
ಅಲ್ಲಿ ನೀವು ಎಷ್ಟು ಕೊಟ್ಟಿದ್ದೀರಿ ಗಾಡಿಗೆ?
ನಾವು ಸರ್ ಅವಾಗ ಇದು 8.20 ಕೊಟ್ಟಿದ್ವಿ ಸರ್.
8.20 ಕೊಟ್ಟಿದ್ದೀರಾ?
ಹಾಂ ಸರ್.
ಅದರ್ ಸ್ಟೇಟ್ ಕಮ್ಮಿ ಇರ್ಬೇಕಲ್ಲ ಗಾಡಿ ಪ್ರೈಸು?
ಇಲ್ಲ ಸರ್, ಈಗ ನೋಡ್ರಲ್ಲ, ಎಲ್ಲ ಪ್ರೇಸ್ ಡಾಕ್ಯುಮೆಂಟ್ಸ್ ಸರ್, ಎಲ್ಲ ಇನ್ಶೂರೆನ್ಸ್ 18,000 insurance, full insurance sir.
ಹ್ಞೂ ಹ್ಞೂ
First owner insurance sir. Full insurance ಇದೆ ಸರ್.
ಈಗ ನೀವು ಎಷ್ಟು ಹೇಳ್ತಿದ್ದೀರಾ?
ಈಗ 7.
7 ಲಕ್ಷನಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಬಂದರೆ, ನಿಮ್ಮ ಕಡೆ ಬಂದರೆ ಒಂದು 10-20 ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಒಂದು 10-20 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಎಲ್ಲ ಡಾಕ್ಯುಮೆಂಟ್ ಎಲ್ಲ ರೆಡಿ ಸರ್. ಟೈರ್ ಅಷ್ಟು ಐದು ಟೈರ್ ಹೊಸವು ಸರ್. ಇಂಜನ್ ಬದಲು ಏನೇ ಇದ್ದರೂ, ಒಂದು 100 ಕಿಲೋಮೀಟ್ರ್ ಹೊಡೆದು ಏನೋ ತೊಂದರೆ ಇದ್ದರೆ ನಾನು ಮಾಡಿಸ್ಕೊಡ್ತೀನಿ ರೀ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, thank
Okay, thank you.
Okay.